ಬೆಂಗಳೂರು ಗ್ರಾಮಾಂತರ ಕುಂದಲಹಳ್ಳಿ ಕೆಸಿ ಶಿವಕುಮಾರ್ ತಮ್ಮ ಮನೆತನ ಸಂಪ್ರದಾಯ ಬಿಡಬಾರದು ಎಂದು ತಮ್ಮ ತಂದೆಯವರು ಸಫಲಮ್ಮ ಜಾತ್ರೆಗೆ ಬಂದು ಹಳ್ಳಿಕಾರ್ ವ್ಯಾಪಾರ ಮಾಡುತ್ತಿದ್ದರು. ಅದನ್ನು ಈಗ ನಾನು ಮುಂದುವರೆಸುತ್ತಿದ್ದೇನೆ, ಸಂಪ್ರದಾಯ ಬಿಡೋಲ್ಲ. ಜೊತೆಗೆ ನಾಳೆ ಮೆರವಣಿಗೆ ಮತ್ತು ಪ್ರಸಾದ ವಿನಿಯೋಗ. ಐನೂರರಿಂದ ಆರುನೂರು ಜನಕ್ಕೆ ಊಟದ ವ್ಯವಸ್ಥೆ, ಪಾನಕ ಮಜ್ಜಿಗೆ ಮಾಡುತ್ತೇನೆ. ನಾನು ಸಫಲಮ್ಮ ದೇವಿಯನ್ನು ಬೇಡಿಕೊಂಡು ಹರಕೆ ಮಾಡಿಕೊಂಡಿದ್ದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬೇಬಿಯಮ್ಮ ಎ, ಮಂಜುಳಮ್ಮ, ಸಜ್ಜಪ್ಪ, ನಾರಾಯಣಪ್ಪ, ಮುನಿಯಪ್ಪ, ಬಾಬು ಕುಮಾರ್, ರೋಷನ್ ಇದ್ದರು.
ಶಿವಕುಮಾರ್ ಅಂತ, ಕುಂದಳ್ಳಿಯಿಂದಣ.
ಬರ್ತಾ ಇದ್ದೀರಾ?
ಈ ಜಾತ್ರೆಗೆ ನಾವು ಇಪ್ಪತ್ತು ವರ್ಷದಿಂದ ಚಿಕ್ಕ ಹುಡುಗನಾಗಿ ನಮ್ಮ ತಾತ ಜೊತೆ ಬಂದು ಜಾತ್ರೆ ಮಾಡ್ತಾಯಿದ್ವಿ. ಇವಾಗ ಇಪ್ಪತ್ತು ವರ್ಷ ಆದಮೇಲೆ ಇವಾಗ ಬಂದು ಮಾಡಿದ್ದೀನಿ, ನಾನೇ ಮಾಡ್ತಾಯಿದ್ದೀನಿ.
ಇವಾಗ ಅವರೇ ಮಾಡ್ತಾ ಇದ್ದಾರೆ.
ಸರ್, ಎಷ್ಟು ಹಸು ಹಸುಗಳು ತಂದಿದ್ದೀರಾ? ಎಷ್ಟು ದಿನ ಇರ್ತೀರಾ?
ನಾ ಐದು ದಿನ ಇರ್ತೀನಿ ಸರ್. ಎರಡು ಜೊತೆ ಎರಡು ಜೊತೆ ತಂದಿದ್ದೀನಿ, ಓರಿ ಒಂದು ಜೊತೆ ಹಸು ಪಡ್ಡೆ ಬಂದಿದೆ.
ಯಾವ ತಳಿಗಳು?
ಹಳ್ಳಿಕಾರ್.
ಎರಡು ಅಂತ.
ಗುಣ ಎಲ್ಲ ಅದು ಮಕ್ಕಳ ಥರ ಸರ್ ಗುಣ, ಇದು ಒಳ್ಳೆ ಗುಣ, ಒಳ್ಳೆ ಜಾತಿ ಕರುಗಳು.
ಹಾಂ,
ಅದಕ್ಕೆ ಬೆಳೆಸ್ಬೇಕಂತ ನಮ್ಮ ತಾತ ಅವ್ರು ತೋರಿಸ್ಕೊಟ್ಟಿರೋದು ಇವತ್ತು ಮಾಡ್ಕೊಂಬರ್ತಾ ಇದ್ದೀನಿ ನಾನು. ನಮ್ಮ ತಾತೆಯವ್ರ ಹೆಸರು ಉಳಿಸ್ಬೇಕು ಅನ್ನೋದು ಒಂದು ಕಾರಣ.
ಅಂದರೆ ನೀವು ಇದೇ ಫಸ್ಟ್ ಬರ್ತಾರದ?
ಹೌದು, ನಾನು ಇದೇ ಫಸ್ಟ್ ಟೈಮು.
ಏನು ಅನ್ನಿಸ್ತಾ ಇದೆ ಸರ್ ಇಲ್ಲಿ ಬಂದು ಜಾತ್ರೆಗೆ?
ತುಂಬ ಖುಷಿ ಆಗುತ್ತೆ ಸರ್. ಬಟ್ ಜಾತ್ರೆಗೆ ನಾನು ಆವಾಗ ಅವಾಗ ಬರ್ತಾ ಇದ್ದೆ, ಇದೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ,
ನಮಗೆ ಕಟ್ಟೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ಆಮೇಲೆ ಮನೆಯವ್ರು ಎಲ್ಲರೂ, ನಮ್ಮ ತಾಯಿಯವ್ರು ಇರ್ಬೋದು, ನಮ್ಮ ಅಕ್ಕವರು, ನಮ್ಮ ಮಾವಂದಿರು ಎಲ್ಲರೂ ಸಪೋರ್ಟಿಂದ, ನಮ್ಮ ಫ್ರೆಂಡ್ಸು ಎಲ್ಲ ಸಪೋರ್ಟ್ ಮಾಡೋದ್ರಿಂದ ತುಂಬ ಖುಷಿ ಆಗುತ್ತೆ ಸರ್.
ಅವ್ರ ಅತ್ತೆ ಮಾವರು
ಇಲ್ಲಿ ಜಾತ್ರೆ ಬಗ್ಗೆ
ಜಾತ್ರೆ ಬಗ್ಗೆ ತುಂಬ ಖುಷಿ ಆಗುತ್ತೆ ಸರ್.
ವ್ಯವಸ್ಥೆ ವ್ಯವಸ್ಥೆ
ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ಸರ್. ನಾವು ಹನ್ನೆರಡನೇ ತಾರೀಕು ಮೆರವಣಿಗೆ ಇಟ್ಕೊಂಡಿದ್ದೀರಿ. ಒಂದು ಐನೂರು ಆರುನೂರು ಜನ ಊಟ ಹಾಕ್ಬೇಕು ಅಂದ್ಕೊಂಡಿದ್ದೀರಿ ಸರ್. ಇಲ್ಲಿ ಪಾನಕ ಪಾನಕ ನೀರು ಮಜ್ಜಿಗೆ ನಮ್ಮ ಎತ್ತಿನ ಗಾಡಿಯಲ್ಲಿ
ನೀರು ಮಜ್ಜಿಗೆ ಪಾನಕ ಮಾಡ್ತೀವಿ ಸರ್.
ಹಬ್ಬದ ದಿವಸ.
ಹಾಂ,
ಹಬ್ಬದ ದಿವಸ ಹನ್ನೆರಡನೇ
ಹ್ಞೂ
ನಾಳೆ ಸರ್,
ತಾರೀಕು.
ಓಕೆ.
ನಾಳೆ ನಾಳೆ
ಒಬ್ಬ ರೈತರ ಮಗನಾಗಿ ಇನ್ನೊಬ್ಬ ರೈತರಿಗೆ ಏನು ಹೇಳಕ್ ಬಯಸ್ತೀರಾ?
ಸರ್. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ ಅಂತ ಹೇಳ್ತೀನಿ ಸರ್.
ಹ್ಞೂ.
ಅದೇ
ಸರ್ ಎಲ್ಲ ಹಳ್ಳಿಕಾರ ಸರ್ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಇಲ್ಲಿರೋದು. ಮಾರಾಟ ಇನ್ನು ಮಹಾರಾಷ್ಟ್ರ ಊರು ಗುಲ್ಬರ್ಗ ಕಡೆಯಿಂದ ಎಲ್ಲ ಬಂದಿದ್ದಾರೆ ಸರ್.
ಹೈಯೆಸ್ಟ್ ಕಾಸ್ಟ್ ಇಲ್ಲಿ ಹೋಗುವಂಥ ಹಸುಗಳು ಮ ರೇಟು
ಅದು
ರೇಟ್ ಹಳ್ಳಿಕಾರ ಸರ್, ಹಳ್ಳಿಕಾರ ಹಸುನೇ
ಅಂದಾಜು ಸ್ಟಾರ್ಟಿಂಗ್ ಏನು ಪ್ರೈಸ್ ಇರ್ಬೋದು, ಹೈಯೆಸ್ಟ್ ಏನು ಪ್ರೈಸ್ ಹೋಗ್ಬೋದು?
ಹೈಯೆಸ್ಟ್ ಪ್ರೈಸ್ ಬಂದು ಒಂದು ಹನ್ನೆರಡು ಲಕ್ಷ
ಹಾಂ,
ಹದಿನೈದು ಲಕ್ಷದ ಹದಿನೈದು ಲಕ್ಷದ ಬಂದೈತೆ
ಆ ರೇಂಜಲ್ಲಿ ಇದೆ ಸರ್.
ಹದಿನೈದು ಲಕ್ಷವೂ
ಬರ್ತೈತೆ.
ಹದಿನೈದು ಲಕ್ಷ ಗಂಟೆ
ಬಂದಿದ್ದಾವೆ.
ಆರಂಭ ಆರಂಭ
ಹದಿನೈದು ಲಕ್ಷಕ್ಕೆ ಆರಂಭ ಒಂದು
ಆರಂಭ
ಹಾಕಿರೋದು ಅವು ಆರಂಭ ಮಾಡಿಲ್ಲ ಹದಿನೈದು ಲಕ್ಷ.
ಎಂಬತ್ತು ಸಾವಿರದಿಂದ ಇದೆ, ಎಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ನಮ್ಮ ಅತ್ತೆ ಮಾವರು ಇದೇ ಮಾಡ್ತಾ ಇದ್ದಿದ್ದು ಇಪ್ಪತ್ತು ವರ್ಷದಿಂದ. ನಮಗೂ ಅದೇ ಥರ ಮಾಡಬೇಕು ಅಂತ ಒಂದು ಆಸೆ ಆಗ್ತಾ ಇದೆ.
ಯಾವ ಥರ ಅನಿಸ್ತಾ ಇದೆ ಅಕ್ಕ ನಿಮಗೆ?
ಖುಷಿ ನೋಡೋಣ, ಖುಷಿ ಅಲ್ಲೇ ಅನಿಸ್ತಾ ಇದೆ.
ಖುಷಿ ಆಗ್ತಾ ಇದೆ. ಅದೇ ಥರ ನಾವು ಮಾಡಿಸ್ಬೇಕು ಅಂತ.
ಎಷ್ಟು ದಿನ ಇರ್ತೀರಕ್ಕ?
ಒಂದು ಐದು ದಿನ ಇರ್ತದೆ ಸರ್.
ಊಟ ಎಲ್ಲ ಯಾವ ಥರ ಮಾಡ್ಕೊಂತೀರ?
ಆ ಊಟ ಎಲ್ಲ ಟೊಮೆಟೊ ಬಾತು ಮಾಡ್ತೀವಿ. ನಾಳೆ ನೀರು ಮಜ್ಜಿಗೆ ಪಾನಕ ಹೆಸರುಬೇಳೆ ಅದು ಮಾಡಿ ಜನಗೆಲ್ಲ ಬಂಡಿಯಲ್ಲೂ ಮೆರವಣಿಗೆ ಬರ್ತೀವಿ ಸರ್.
ಹ್ಞೂ. ಮರೆ.
ಅಮ್ಮ ಹತ್ರ ಪೂಜೆ ಮಾಡ್ಕೊಂಡು ಬರ್ತೀವಿ ಸರ್.
ಮೇಡಮ್, ಈಗ ಮಹಿಳೆಯರು ದನಕರನ್ನು ಮೇಯ್ಸೋದು ಬಿಟ್ಟು ಮೊಬೈಲ್ ಲೋಕಕ್ಕೆ ಮುಳುಗ್ತಾವ್ರೆ, ಅವ್ರಿಗೇನು ಹೇಳ್ತೀರಾ? ಮಹಿಳೆಯರಿಗೆ, ಮಹಿಳೆ ಮಹಿಳೆ
ಅವ್ರು ಏನು ಮಾಡೋದು ಸರ್, ಕೆಲಸ ಇರಲ್ಲ.
ಸಂಪ್ರದಾಯ ಉಳಿಸಿ ಬೆಳೆಸಿ ಬೇರೆಯವ್ರಿಗೆ ಹೇಳ್ಕೊಂಡು ಹೇಳ್ಬಿಡಿ.
ಹಾಂ, ಅದೇ
ಅಷ್ಟೇ, ಸಂಪ್ರದಾಯ ಉಳಿಸಿ.
ಹೇಳ್ಬಿಡಿ ಮಾ.
ಸಂಪ್ರದಾಯ ಉಳಿಸಿ ಬೆಳೆಸಿ, ಹಳ್ಳಿಕಾರು ಬೆಳೆಸಿ.
ಬೆಳೆಸಿ, ಹಳ್ಳಿಕಾರ್ ಬೆಳೆಸಿ.